ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಯಾರ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿತ್ತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣಂತ. ಬೆಳಗ್ಗೆ ನೋಡ್ರಿ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಬೆಳಗ್ಗೆ ಏಳುದೇ ಏಳು ಗಂಟೆಗೆ ಎದ್ದೀನಿ ರೀ. ಎದ್ದು ಕೂಡಲೇ ನಾನು ಕಸ ಹುಡ್ಗೋದು, ಬಾಂಡೆ ತಿಕ್ಕೋದು, ಆಮೇಲೆ ಒತ್ತಲ ಕುರಿ ಹಚ್ಚೋದು, ಒತ್ತಲಂದ್ರೆ ನೀರಿಗೆ ಉರಿ ಹಚ್ಚೋದ್ರಿ ನಿಮ್ಮ ಮೈ ತೊಗೊಳಕ್ಕೆ ಅಂತೇಳಿ. ಹಾಂ ಬರ್ರಿ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀವಿ ನೋಡ್ರಿ. ಇಲ್ಲಿ ನಮ್ಮ ರಚ್ಚು ಬಂದು ನೋಡ್ರಿ. ಏನು ತಿನ್ನತ್ತಿದಿ? ಏನು ತಿನ್ನತ್ತಿದಿ? ಏನು ತಿನ್ನತ್ತಿದಿ? ಗುಲಾಬ್ ಜಾಮೂನ. ಗುಲಾಬ್ ಜಾಮೂನ್ ತಿನ್ನತ್ತಾಳ್ರಿ. ಅವ್ರ ಪಪ್ಪ ತಂದಾರ್ರಿ ನಿನ್ನೆ. ಇನ್ನು ಅಡುಗೆ ಮಾಡ್ಬೇಕ್ರಿ. ಅನ್ನ ಮಾಡೀನಿ, ಒಲೆ ಮೇಲೆ ಸಾರು ಕುದ್ಲಾಗತ್ತದ್ರಿ. ನಾ ಚಾ ಕುಡಿಬೇಕ್ರಿ. ಚಾ ಕುಡ್ದಿಲ್ರಿ ನಾವು. ನಾನು ನಮ್ಮ ರಚ್ಚು ಶಾದು ಎಲ್ಲರೂ ಕೂಡಿ ಚಾ ಕುಡಿಬೇಕ್ರಿ ಇವಾಗ. ಬರ್ರಿ ಚಾ ಕಿಡ್ತೀನಿ, ಇಟ್ಕೆರೆ ಚಾ ಮಾಡಿ ಚಾ ಕುಡಿಬೇಕ್ರಿ. ನಿಮ್ಮದು ಎಲ್ಲರದು ಚಾ ಆಗ್ಯದ ಅನ್ಕೋತೀನಿ. ಹಾಂ ತಾ ಮಾಡಿ ಮಾಡಮ್ ನಡೀತಾ. ತಾ ಕುಡಿತಾಳ್ರಿ ಅತ್ತಿ ಆಕಿನೂ ತಾ ಕುಡಿತಾಳತ್ರಿ ಇವಾಗ. ಫ್ರೆಂಡ್ಸ್ ಚಾ ಕುಡಿಯತ್ತೀವಿ ನೋಡ್ರಿ. ಬರ್ರಿ ಎಲ್ಲರೂ ಚಾ ಕುಡಿಯೋಣಂತ. ನೋಡ್ರಿ ಇಲ್ಲಿ ಚಾ ಕಿಟ್ಟಿ ನೋಡ್ರಿ ನಾನು ಅಲ್ಲಿ ಗ್ಯಾಸಿನ ಮೇಲೆ ಅನ್ನ ನೋಡಿ ಬಿಸಿ ಬಿಸಿ ಅನ್ನನ ಆಗ್ಯದ. ಒಣಗಿ ಸಾರು ಇಟ್ಟೀನಿ ರೀ. ಒಲೆ ಮೇಲೆ ಕುದಿಯಾಗತ್ತದ್ರಿ ಸಾರನು. ರಾತ್ರಿ ಒಂದು ಜರ ಸಾರು ಇತ್ತು ರೀ, ಅದು ಇಟ್ಟೀನಿ. ಹಾಂ ಹಾಲು ಹಾಕ್ಲಿ ಇಲ್ಲಿ ನೋಡ್ರಿ. ಹಾಲ ಬೆಳಗ್ಗೆ ಹಾಲು ರೀ ಕೊಟ್ಟಿವ್ರಿ. ಇನ್ನು ಇಷ್ಟು ಹಾಲು ಅದಾವ ನೋಡ್ರಿ. ಇವು ಈಗ ಕಾಸು ಇಡ್ಬೇಕ್ರಿ ನಾನು. ಚಾ ಕುಡಿಯಂಬರ್ರಿ ಎಲ್ಲರೂ. ಚಾ ನೋಡ್ರಿ ಕುದ್ಲಾಗತ್ತದ, ಚಾ ಕುದಿಯಾಗತ್ತದ್ರಿ ಇವಾಗ. ಚಾ ಕುಡಿಬೇಕ್ರಿ ನಾವು. ಇಲ್ಲಿ ನಮ್ಮ ರಾಧಿಕಾ ರಚ್ಚುನು ಚಾ ಕುಡಿಯತ್ತಾರ್ರಿ. ಬರ್ರಿ ನಿಮ್ಗೆ ತೋರಿಸ್ತೀನಿ ಹೆಂಗೆ ಕುಡಿಯತ್ತಾರ ಅಂತೇಳಿ. ನಮ್ಮ ರಚ್ಚು ಚಾ ಕುಡ್ಲಿಕ್ಕೆ ಕೂತಾಳ. ಹಾಯ್ ರಚ್ಚು, <laughs> ಗುಡ್ ಮಾರ್ನಿಂಗ್. <laughs> ನೋಡ್ರಿ ಇಲ್ಲಿ ನಮ್ಮ ಶಾದ ಕುಡಿತಾಳ. ಗುಡ್ ಮಾರ್ನಿಂಗ್ ಶಾದು. ನೋಡ್ರಿ ಹಾಯ್ ಮಾಡು. ಅವ್ರಿಗೆ ಯಾರ ಪಪ್ಪ ನಿನ್ನೆ ಬರೀ ಪಾವ್ ತಂದಿಲ್ರಿ, ಅದಕ್ಕೆಲ್ಲ ನಮ್ಮ ಶಾದು ಒಂದು ಜರ ಶಟ್ಕೊಂಡಾಳ್ರಿ. ಪಾವ್ ತೊಗೊಂಬ ಅಂದಿದ್ದು ತೊಗೊಂಬಂದಿಲ್ರಿ ಅವರು. ಅಲ್ಲ ರಚ್ಚು ತಂದಿಲ್ಲ ಪಪ್ಪ. ನೋಡ್ರಿ ಅಲ್ಲಿ ಕೂತಾರ ನೋಡ್ರಿ ಅವರು. ನಮ್ಮದು ಚಾ ಕುದ್ಲಾಗತ್ತದ ಇವಾಗ, ಚಾ ಕುಡಿಯಂಬರ್ರಿ. ಕಳಿಸ್ಕೆರೆ ಹಾಲಿಗೆ ಇಟ್ಟೇನ್ರಿ ನಾ ಹಾಲು ಕಾಯಕ. ಇವಾಗ ಚಾ ಕುಡಿತೀನಿ ರೀ ನಾನು. ನೋಡ್ರಿ ಇಲ್ಲಿ ಚಾ ಹಾಕ್ಕೊಂಡೀನಿ ಗಂಗಳದಾಗ. ಗ್ಲಾಸ್ದಾಗ ವಾಟ್ಯಾಗ ಸುಡ್ತದಲ್ರಿ, ಅದಕ್ಕೆ ಗಂಗಳದಾಗ ಹಾಕ್ಕೊಂಡೀನಿ ರೀ ನಾನು. ಒಂದು ಸ್ವಲ್ಪ ಆರ್ತದ ಅಂತ ಹೇಳ್ಕೆರೆ ಜಲ್ದಿ ಕುಡ್ಲಿಕ್ಕೆ ಬರ್ತದ ಅಂತೇಳಿ. ಹಾಂ ಸೊ ಇವಾಗ ಚಾ ಕುಡಿತೇವ್ರಿ. ಕುಡಿದು ಮಾಡಿ ಬಟ್ಟೆ ತೊಗಿತೀನಿ, ಬಾಂಡೆ ತಿಕ್ಬೇಕ್ರಿ ನಾ. ಬಾಂಡೆ ಈಗ ಚಾ ಕುಡ್ದೇವಿ ಅಷ್ಟೇ ರೀ, ಬಾಂಡೆ ಅದಕ್ಕೇನಿಲ್ಲ. ಬೆಳಗ್ಗೆನೆ ತಿಕ್ಕೀನಿ ರೀ ನಾನು ಎದ್ಗಳಿಗೆ. ಆಮೇಲೆ ಸುಮ್ಬಿಡು ಅಳ್ತಾಳಕಿ.
ಚಂತನ ಇವತ್ತು ಏನೇನು ನಡೀತದ ಪೂರ್ತಿ ಬ್ಲಾಗ ಸ್ಕಿಪ್ ಮಾಡಿದೆ ನೋಡ್ರಿ, ಏನೇನು ಆತ ಅಂತೇಳಿ ತೋರಿಸ್ತೀನಂತ. ಸ ಏನು ಹಾಯ್ ಹಾಯ್ ಮಾಡ್ತಾಳ್ರಿ ನೋಡ್ರಿ. ನಮ್ಮ ಶಾದು ಏನೋ ಮುಚ್ಚಿ ಮುಚ್ಚಿ ತಿನ್ನತ್ತಾಳ್ರಿ. ಶಾದು ಏನು ತಿನ್ನತ್ತಿದಿ? ಉಪ್ಪ ನಮ್ಮ ರಚ್ಚೊಂದು ಗುಲಾಬ್ ಜಾಮೂನ್ ಇದಾರಿ ತಿನ್ನತ್ತಾಳ್ರಿ ಗಪ್ಪಾಗಿ. ಈಕೆ ನೋಡ್ತಾಳ್ರಿ, ಅದಕ್ಕಲ್ಲೇ ತೊಗೊಂಡು ನೋಡ್ತಾರೆ ಈಕಿಗೆ. ಹಾಂ ನೋಡ್ರಿ, ಇನ್ನ ಈಗ ಎಲ್ಲ ಆಯಿತು. ಬಟ್ಟೆ ಅವರಿನ ಬಟ್ಟೆ ಒಗ್ದಿಲ್ಲ, ಇನ್ನು ಬಟ್ಟೆ ಒಗಿಬೇಕ್ರಿ. ಯವ್ವ ಎಷ್ಟು ನೀರು ನಿಂತಾವಲ್ಲೋ ಭೂ ಏಸು. ಇಲ್ಲಿ ನಂಬಲ್ಲಿ ನೀರು ಜಾಸ್ತಿ ನಿಂತಾವ್ರಿ ಈಚೆ ಕಡೆ ಹೊಲದಾಗ. ಅಂದ್ರೆ ನಮ್ಮ ಮಾಲಕರು ಹೊಲ್ದಾಗಿಲ್ರಿ, ಆ ಈಚೆ ಕಡೆ ಸೈಡಿನ ಹೊಲದಾಗ.
ಅಂಬ
ಹ್ಞೂ ಹಂಬ ಕೂತಾವ ನೋಡ್ರಿ ಎಮ್ಗಳು. ಅಡೀ ತಣ್ಣಗೆ ನೆರಳದ ರೀ. ಇಲ್ಲಿ ಕುಂದ್ರಬೇಕಾದ್ರ ಗಾಡಿಗಳು ತಿರ್ಗಾಡ್ತಾವ್ರಿ, ಅದಕ್ಕಲ್ಲಿಗೆ ಕುಂದ್ರ ಕುಂದ್ರದೇ ಆಗಲ್ರಿ ಇಲ್ಲಿ. ಎಲ್ಲ ರಚ್ಚು ನೋಡ್ರಿ, ಎಷ್ಟು ಹಚ್ಚ ಹಸಿರ ಕಾಣತ್ತ ಎಲ್ಲ ಕಡೆಗೆ ಅಂತೇಳಿ. ಇಲ್ಲಿ ಬರ್ರಿ, ನಿಮಗೆ ತೋರಿಸ್ತೀನಿ ನಾನು ನೀರು ಎಷ್ಟು ನಿಂತಾವ ಅಂತೇಳಿ. ಇಲ್ಲಿ ಎಷ್ಟು ನೀರು ನಿಂತಾವ ಅಂತೇಳಿ ಪೂರಾ ಅಲ್ಲಿ ತನಕ ನಿಂತಾವ್ರಿ ನೀರು ಪೂರಾ. ಬಂದು ನೋಡ್ರಿ, ಖಾಲಿ ಐತೆಲ್ಲ ತಿಂದು ಹೊಟ್ಟು ತಿಂದು ಬಂದು ನೋಡ್ರಿ. ಏನು ಹಾಂ
ಅಲ್ಲ ಅದ ಇಲ್ಲ
ಯವ್ವ ರಚ್ಚುಂದೆಲ್ಲ ತಿಂದ್ರು
ಇಲ್ಲ ಅದಲ್ಲಮ್ಮಿ.
ನೋಡ್ರಿ ಎಷ್ಟು ನೀರು ನಿಂತಾವಂತೇಳಿ. ನಾವು ನಿನ್ನ ಬಟ್ಟೆ ಒಗಿಬೇಕು. ಆಮೇಲೆ ನೀವು ಮುಂಜಾನೆ ತಳಿ ಎಲ್ಲ ಕೌದಿ ಗಳಿಗೆ ಮಾಡಿಡತ್ತಿದ್ರಿ. ನಮ್ಮ ಶಾದು ಒಂದ್ಸರಿ ನೀರು ಚೆಲ್ದೋಡ್ರಿ ಅದ್ರ ಮ್ಯಾಲೆ ಕುಡ್ಲಿಕ್ಕೆ ಹೋಗಿ, ಅದ್ರ ಕಾಲಾಗೆ ಒಣಕಿನ್ರಿ ಅದನ್ನ ಒಂದ್ಸರಿ ಗಾಳಿ ಆಡ್ತದ ಅಂತೇಳಿ ಮತ್ತು ಮಾಡಾಯ್ತದ್ರಿ ಇದಾತ. ನೋಡ್ರಿ ಎಮ್ಮೆ ಕೂತದೋಡ್ರಿ ಇಲ್ಲಿ, ಮೂರು ಎಮ್ಮೆ ಕೂತಾವ, ನಾಯಿ ಕೂತದೋಡ್ರಿ, ಅಲ್ಲಿ ಹೊಂಟದೋಡ್ರಿ. ಯಾಕೇನದು ಇಲ್ಲೇ ಠಿಕಾಣಿ ಒಗ್ದದ್ರಿ ಇವಾಗ. ಅಲ್ಲಿ ಬೇರೆಯವ್ರ ಮೆಟ್ಟಿಗೆ ಮೇಲಿಂದ ಅದ್ರಿ ನಾಯಿ ಇಲ್ಲೇ ಬಂದು ಕೂತದ.
ಮಮ್ಮಿ ಅಮ್ಮಿ ತಾತ ಹೊಂಟೆ.
ಹ್ಞೂ ಎಮ್ಮೆ. ನಾನು ಹೋಗ್ಯಾರ ಇವಾಗ ಬಟ್ಟೆ ಒಗಿತೀನಿ ರೀ. ನಡಿಯವ್ವ,
ಎಮ್ಮಿ ಕೋಡ.
ಬಟ್ಟೆ ಒಗೆದು ಮಾಡಿ ಒಂದು ಸ್ವಲ್ಪ ಗೋಧಿ ಅವರಿ, ಗೋಧಿ ಹಸನು ಮಾಡಬೇಕು. ಅವಿಷ್ಟು ಗೋಧಿ ಹಸನು ಮಾಡ್ತೀನಿ ರೀ. ಏನದ ಅಲ್ಲಿ? ಏನಿಲ್ಲ
ಮೀಡಮ್
ನೋಡ್ರಿ ಅಲ್ಲಿ ವಲ್ವಲ್ ನಮ್ಮ ಸೋನಿಯಾ ಕೂತದ ಅಂತೇಳಿ ಎಲ್ಲ ಹಾಲು ಸುಮ್ಮ ಕೂತದ್ರಿ.
ಸೋನಿ.
ಅದನ್ನು ಇಳಿಸದ ರಸ ಬಟ್ಟೆಗೇನು ನೋಡ್ರಿ, ಬಟ್ಟೆ ಅದ ನಾನು ನಿರ್ಮಾ ಪುಡಿಯಾಗ ಹಾಕಬೇಕು, ಸಾಬಾನು ಪುಡಿಯಾಗ ಹಾಕಿ ಮಾಡಿ ಬಟ್ಟೆ ಒಗಿತೀನಿ ರೀ ಇವಾಗ.
ಇವಾಗ ನೋಡಿರಿ ಫ್ರೆಂಡ್ಸ, ಪರಾತ್ ತೊಗೊಂಡೇನಿ ರೀ ನಾನು. ಪರಾತ್ದಾಗ ಇವಾಗ ನೋಡಿರಿ ಹಿಟ್ಟು ಕೊಚ್ಕೊಳಕತ್ತೀನಿ ರೀ. ಅಂದ್ರೆ ಚಾಣಿದಿಂದ ಸೋಸ್ಕೊಳಕತ್ತೀನಿ ರೀ. ಒಬ್ರೊಬ್ಬರು ಸೋಸ್ಕೊಳ್ಳೋದು, ಇಲ್ಲಿಕಂದ್ರೆ ಜರಡಿ ಹಿಡಿಯೋದಂತಾರೆ ರೀ. ನಾನು ಇಲ್ಲಿ ಚಾಣಿದಿಂದ ಹಿಟ್ಟು ಕೊಚ್ಕೊಳತ್ತೀನಿ ನೋಡಿರಿ. ಕೊಚ್ಕೊಳ್ಳೋದಂತೀವಿ ನಾವು, ಅದಕ್ಕೆ ಕೊಚ್ಕೊಳತ್ತೀನಿ ನೋಡಿರಿ ನಾನು. ಒಂದು ನಮಗೆ ಎಷ್ಟು ಹತ್ತದಲ್ಲ ರೀ ಅಷ್ಟು ಹಿಟ್ಟು ಕೊಚ್ಕೋತೀನಿ ರೀ ನಾನು. ಯಾಕಂದ್ರೆ ನಾವಿರೋದು ಮೂರೇ ಜನ ರೀ. ರಚ್ಚುನು ಒಂದು ಸ್ವಲ್ಪ ಉಣ್ತಾಳೆ, ಅಂದ್ರೆ ನಾಲ್ಕೇ ಜನ ರೀ ಅಷ್ಟು ಮಂದಿ ಕೂಡಿ. ನೋಡಿರಿ ಎಷ್ಟು ಹೊಟ್ಟು ಬಂತಂತೇಳಿ, ಅಂದ್ರೆ ಗೊಳ್ಳ ರೀ. ನಾವೆಲ್ಲ ಸೋಸಿದ ಗೊಳ್ಳ. ಮಹಾರಾಷ್ಟ್ರ ಸೈಡ್ ಏನು ಮಾಡ್ತಾರೆ, ಸಣ್ಣ ಬಿಸ್ಕೊಂಬಂದು ಸೋಸ್ಲಾರೇನೆ ಹಾಗೆ ಕಲಸ್ಕೋತಾರೆ ರೀ ಹಿಟ್ಟು. ಅದು ಗೊಳ್ಳಿದ್ರು ಭೀ ಹಾಗೆ ಕಲಸ್ತಾರೆ ಅವರು. ಇಲ್ಲರಿ ನಾವೆಲ್ಲ ಸ್ವಚ್ಛ ಇದು ಮಾಡ್ತೇವಲ್ಲ ರೀ, ಚಂದ ಗೊಳಸ್ತೇವಂದ್ರೆ ಹೊಟ್ಟು ಬರ್ತದೆ ರೀ. ಅವ್ರು ಇಲ್ಲರಿ ಹಾಗೆ ಇದು ಮಾಡಿಬಿಡ್ತಾರೆ. ಅಂದ್ರೆ ಸಣ್ಣ ಬೀಸ್ತಾರೆ ರೀ ಆ ಕಡೆ, ಅದ್ರ ಕಲೆಗೆ ಹಾಗೆ ಇದು ಮಾಡ್ತಾರೆ. ಇವಾಗ ನೋಡಿರಿ ಇಷ್ಟು ಹಿಟ್ಟು ಸಾಕು ರೀ ನಮ್ಗೆ ಚಪಾತಿ ಮಾಡಾಕ. ಒಂದು ಸ್ವಲ್ಪ ಉಪ್ಪು ಹಾಕೊಂಡ್ರಿ ಇವಾಗ. ಉಪ್ಪು ಹಾಕ್ಯಾರ ಇವಾಗ ನೋಡಿರಿ ನೀರು ಹಾಕೊಳಕತ್ತೀನಿ ಕಲ್ಸಕ್ಕಂತೇಳಿ. ಎಷ್ಟು ನೀರು ಅಂದಾಜು ನೋಡ್ಕೊಂಡು ಹಾಕ್ಲಾಕತ್ತೀನಿ ರೀ. ಸ್ವಲ್ಪ ಮೊದಲು ಒಂದು ಸ್ವಲ್ಪ ನೀರು ಹಾಕ್ಯಾರೆ ಚಂದ ಮಿಕ್ಸ್ ಮಾಡ್ಕೊತೀನಿ ರೀ ಎಲ್ಲ ನಾನು, ಎಲ್ಲ ಕಡೆ ಕಲಿಯಂಗೆ. ಮತ್ತು ಹಿಂದ್ರ ಕಡೆಗೆ ಗಟ್ಟಿ ಆಯ್ತಂದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಮೆದ್ಕೊಳಕ್ಕೆ ಬರ್ತದೆ. ಜಾಸ್ತಿ ನೀರು ಹಾಕೊಂಡ್ಕೆರೆ ಒಮ್ಮೆಗೆ ಕಲಸ್ತೇವಂದ್ರೆ ಅಳಸಾಗ್ಬಿಡ್ತದೆ ರೀ. ಅದಕ್ಕಲೆಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊತೀನಿ ರೀ ನಾನು. ಮೊದಲು ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕಿ ಕಲ್ಸ್ಕೊತೀನಿ ರೀ. ನೋಡ್ಕೊಂಡು ಹಾಕೋಬೇಕು. ಅಂದ್ರೆ ಜಾಸ್ತಿ ಅಂದ್ರೆ ಜಾಸ್ತಿ ಹಾಕೊಳ್ಳೋದಿಲ್ಲ ರೀ, ಯಾಕಂದ್ರೆ ತಿಳಿ ಆಗ್ಬಿಡ್ತದೆ ರೀ, ಒಟ್ಟು ಅಳಸಾಗ್ಬಿಡ್ತದೆ. ನೋಡಿರಿ ನಮ್ಮ ರಚ್ಚು ಬಂದು ನೋಡಿರಿ, ಬಂದು ಕೆರೆ ಹಿಟ್ಟು ಕೊಡು ಅಂತ ಹೇಳಿದ್ರು. ಹಿಟ್ಟು ನಾನು ರೊಟ್ಟಿ ಹಿಟ್ಟೇನಾದಲ್ಲಿ ಆಮೇಲೆ ಚಪಾತಿ ಹಿಟ್ಟೇನಾಗಲಿ ಬರ್ತಾಳೆ ರೀ ಜಲ್ದಿ ಹಿಟ್ಟು ಕೊಡು ಅಂತೇಳಿ. ಆಕೆಗೆ ಒಂದು ಸ್ವಲ್ಪ ಕೊಟ್ರಿ, ಮತ್ತೆ ಯಾಕೆ ಆಕಿನ ಕೂಡ ಇದು ಮಾಡೋದಂತೇಳಿ, ಇಲ್ಲಿಕಂದ್ರೆ ಅಳ್ಕೋತ ನಿಂತು ಬಿಡ್ತಾಳೆ ಅಂತೇಳಿ. ನೋಡಿರಿ ಇವಾಗ ನಾ ಹೇಳಿದಲ್ರಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕೆರೆ ನಾದ್ಕೋತೀನಿ ಅಂತೇಳಿ. ನೋಡಿರಿ ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಳಕತ್ತೀನಿ. ಒಂದೇ ಕೈದಿಂದ ಇದಾಗ್ತದೆ ರೀ, ಎರಡು ಕೈ ಯೂಸ್ ಮಾಡ್ಬದ ಜಲ್ದಿ ನಾದೋದಾಗ್ತದೆ ರೀ. ಎಷ್ಟು ಗಟ್ಟಿದಲ್ರಿ ಅಷ್ಟು ಒಂದೇ ಕೈಲಿ ಹಂಗೆ ನಾದ್ಕೋತೀನಿ ರೀ. ಆಮೇಲೆ ಒಂದು ಸ್ವಲ್ಪ ಇದು ಮಿದ್ದಂಗೆ ಆಯ್ತಂದ್ರೆ ಎರಡು ಕೈಲಿ ನಾದ್ಕೋತೀನಿ ರೀ. ನೋಡಿರಿ ಇವಾಗ ಎರಡು ಕೈಲಿ ನಾದ್ಕೊಂಡ್ಕೆರೆ ಎಷ್ಟು ಚಂದ ಹಿಟ್ಟು ಬಂದು ಅಂತೇಳಿ ಸಾಫ್ಟಾಗಿ, ಅಂದ್ರೆ ಚಂದ ಆಗ್ತದೆ ರೀ ಹಿಟ್ಟು ಅದೆಲ್ಲ ಸಾಫ್ಟಾಗಿ. ಹೊಲದ ಗೋಧಿ ಅವಲ್ರಿ, ಸಾಫ್ಟಾಗಿ ಬರ್ತದೆ ಹಿಟ್ಟು. ನೋಡಿರಿ ಎಷ್ಟು ಸಾಫ್ಟಾಗಿ ಬಂದದ ಅಂತೇಳಿ. ಹೋಳ್ಗೆ ಮಾಡಕ್ಕಂತ ಕಣ್ಣು ಮುಚ್ಚಿ ಹೋಳ್ಗೆ ಮಾಡ್ಬೇಕು ನೋಡ್ರಿ, ಅಷ್ಟು ಭಾರಿ ಹಿಟ್ಟದ. ಕಣ್ಣು ಮುಚ್ಕೊಂಡು ಹೋಳ್ಗೆ ಮಾಡಿದ್ರು ಬರ್ತದೆ ರೀ ಇದರಲ್ಲಿ. ಅಷ್ಟು ಚಂದ ಅದ ರೀ ಹಿಟ್ಟು ಅಂತ್ರ. ಚಪಾತಿ ಅಂತ್ರ ಹೆಂಗೆ ಬೇಕು ಹಂಗೆ ಲಟಾಸ್ಬೇಕು, ಅಷ್ಟು ಭಾರಿ ಬರ್ತಾವೆ ರೀ ಹಿಟ್ಟು. ನಮ್ಮ ಮಾಲಕರು ಕೊಟ್ಟಿವ ರೀ. ಅಂದ್ರೆ ಹೊಲದ್ದು ನಾವು ಬರಮತ್ತಿಗೆ ಗೋಧಿ ಪ್ಯಾಕಿಟ ಜೋಳ ಹಿಂಗೆ ಮುಗಿಸ್ತೇವಲ್ಲ ರೀ, ಅವರು ಗೋಧಿ ಅವ ಅಂತೇಳಿ ಗೋಧಿ ಕೊಟ್ಟಿರು ಒಂದು ಪ್ಯಾಕಿಟ. ಅವೇ ಗೋಧಿ ಅವ್ರಿ. ಒಂದು ಸ್ವಲ್ಪ ಹಚ್ಲಕತ್ತೇಳಿ ಹಿಟ್ಟು ತೊಗೊಂಡ್ರಿ, ಕೊಚ್ಕೊಂಡು ಇಟ್ಕೊಂಡ ನೋಡ್ರಿ ಇಲ್ಲಿ ಹಿಟ್ಟಂತ್ರ ರೆಡಿ ಆಯ್ತು. ಇದು ಇವಾಗ ಮುಚ್ಚಿಕೆರೆ ಇಡ್ತೀನಿ ರೀ ಒಂದು ಐದು ನಿಮಿಷ. ಐದು ನಿಮಿಷ ಆಗಾನ ನಾನು ನೋಡ್ರಿ ಇಲ್ಲಿ ಚಪಾತಿ ಮಾಡ್ಬೇಕಂತೇಳಿ ತೊಗೊಂಡು ಕೂತೀನಿ ಚಪಾತಿ ಮಾಡ್ಲಿಕ್ಕೆ ಇವಾಗ.
ಮೊದಲ ತಗಡಿನ ಮೇಲೆ ಚಪಾತಿ ಮಾಡ್ತೀನಿ ರೀ ಇವತ್ತು. ಪೇಪರ್ ಸೇಮ್ ಪೇಪರ್ ಟೈಪ್ ಇರ್ಬೇಕ್ರಿ ಚಪಾತಿ, ಹಂಗೆ ಮಾಡ್ತೀನಿ ನೋಡಕತ್ತೀರಿ ನೀವು. ನೀವು ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿರಿ ಹೆಂಗಾಗ್ಯಾವ ಅಂತೇಳಿ ಮತ್ತೆ ಕಮೆಂಟ್ದಾಗ ತಿಳಿಸ್ರಿ ನನಗೆ. ನೋಡಿರಿ ಇವಾಗ ತಗಡಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೆರೆ, ಆಮೇಲೆ ಎರಡು ಉಳ್ಳಿ ಮಾಡಿ ಇಟ್ಕೊಂಡಿದ್ರಿ. ಎರಡು ಉಳ್ಳಿಗೆ ಎರಡು ಬದಿ ಎಣ್ಣೆ ಹಚ್ಕೊಂಡು ಆಮೇಲೆ ಒಂದು ಸೈಡ ಒಂದು ಸ್ವಲ್ಪ ಹಿಟ್ಟು ಹಾಕೊಂಡ್ರಿ, ಬಟ್ನಾಗ ತೊಗೊಂಡು ಹಿಟ್ಟು ಹಾಕೊಂಡು ಈ ರೀತಿ ನೋಡಿರಿ ನಾನು ಎರಡು ಕೂಡ್ಸ್ಕೊಳತ್ತೀನಿ. ಕೂಡ್ಸ್ಕೊಂಡು ಇನ್ನೊಂದು ಸ್ವಲ್ಪ ಎಣ್ಣೆ ಹೊಡ್ಕೊಂಡ್ ಕೆರೆ ಒಂದು ಜರಾನೆ ಚುಟ್ಕಿ ಅಷ್ಟು ಒಣಗಿ ಹಿಟ್ಟು ತೊಗೊಂಡು ಮ್ಯಾಲೆ ಸಿಂಬಡಿಸ್ಕೊಂಡ್ರಿ. ಆಮೇಲೆ ಚಪಾತಿ ಬೆಲ್ಲುಣಿಗೆ ಒಂದು ಸ್ವಲ್ಪ ಹಚ್ಚಿದ್ರಿ, ಯಾಕಂದ್ರೆ ಬೆಲ್ಲುಣಿಗೆ ಹತ್ಕೋತದಲ್ರಿ ಹಸಿ ಹಿಟ್ಟು, ಅದ್ರ ಕಾಲಾಗಿ. ಆಮೇಲೆ ಇವಾಗ ನೋಡಿರಿ ಲಟಾಸತ್ತೀನಿ ನೋಡಿರಿ ನೋಡಿರಿ ಹೆಂಗೆ ಬರತ್ತಾವ ಅಂತೇಳಿ. ಹ್ಯಾಂಗೆ ಲಟಾಸ್ತೀನಿ ಅಷ್ಟು ಭಾರಿ ಬರತ್ತಾವ ರೀ. ಒಂಚೂರು ಎಲ್ಲರ ಏನಕ್ಕೆ ಇದು ಆತಾವೇನು ನೋಡಿರಿ, ಒಂಚೂರರೇ ದಂಡಿ ಹರಿತಾವೇನು ಏನು ಮಾಡ್ತಾವೇನು. ಹಾಗೆ ನಾದನ ಹಾಗೆ ಇದು ಮಾಡೀನಿ ರೀ. ಒಂದು ಐದು ನಿಮಿಷನೂ ಬಿಟ್ಟಿಲ್ಲ ನಾನು. ಐದು ನಿಮಿಷ ಬಿಡಬೇಕಾದ್ರೆ ಲೇಟ್ ಆಗ್ತದ ಅಂತೇಳಿ ಹಾಗೆ ಮಾಡತ್ತೀನಿ ನೋಡಿರಿ ನಾನು. ಹಸು ಆಗ್ಯದಂತ್ರಿ ಅವ್ರಿಗೆ, ಅವರು ಬರದ್ರ ಮಾಡಂತೇಳಿರು. ಮತ್ತು ಇದು ಮೊಟ್ಟೆ ತರಕ್ಕೆ ಹೋಗ್ಯಾರಲ್ರಿ ಅವರು. ಪೇಪರ್ ಅಂತ ಚಪಾತಿ, ಆಮೇಲೆ ಬಿಸಿ ಬಿಸಿ ಮೊಟ್ಟೆ ಸಾಂಬಾರು ಮಾಡ್ತೀನಿ ರೀ ಇವತ್ತು. ನೋಡಿರಿ ಎಷ್ಟು ತೆಳ್ಳಗೆ ಎಷ್ಟು ಇದು ಆಯ್ತು ಅಂತೇಳಿ ಫುಲ್ಲ ತಗಡಿನ ತುಂಬ ಮಾಡ್ದೆ ನೋಡಿರಿ ನಾನಂತ್ರ. ನೋಡಿರಿ ಎಷ್ಟು ಭಾರಿ ಬಂದದ ಚಪಾತಿ ಅಂತರು. ಇವಾಗ ಇದಕ್ಕೆ ತೊಗೊಂಡು ಕೆರೆ ನಾವು ಇವಾಗ ತೆವ್ಯಾಗ ಹಾಕೊಳ್ಳೋಣ ಬರ್ರಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹೊಡೆದ ಕೆರೆ. ಇವಾಗ ನೋಡಿರಿ ಇದಕ್ಕೆ ನಾನು ತೊಗೊಂಡು ಕೆರೆ ತೆವ್ಯಾಗ ಹಾಕೋತೀನಿ. ಇಲ್ಲಿ ನೋಡಿರಿ ತೆವಿ ಕಾಯತದ್ರಿ ಇವಾಗ. ಫಸ್ಟ್ ಇದಕ್ಕೆ ನಾನು ಸುತ್ತೆಲ್ಲ ಎಣ್ಣೆ ಹೊಡ್ಕೋತೀನಿ ರೀ, ಯಾಕಂದ್ರೆ ತೆವಿಗೆ ಹತ್ಕೋಬಾರ್ದಲ್ರಿ. ಫಸ್ಟಿನ ಚಪಾತಿ ಅದಲ್ರಿ, ಒಂದು ಸ್ವಲ್ಪ ಹತ್ಕೊಂಡ್ರೆ ಹತ್ಕೋಬೋತದ. ಇವಾಗ ನೋಡಿರಿ ಇದಕ್ಕೆ ಹೊಕಾಸಾಗಿ ಬಿಡ್ತೀನಿ. ನೋಡಿರಿ ಎಷ್ಟು ಪಟ್ಟನೆ ಉಚ್ಚು ಬೀಳ್ತದೆ ಅಂತೇಳಿ. ಒಂದು ಸ್ವಲ್ಪ ಎಣ್ಣೆ ಹೊಡೆದು ಆಮೇಲೆ ಮ್ಯಾಲೆ ಒಂದು ಸ್ವಲ್ಪ ಹಿಟ್ಟು ಉದುರಿಸ್ತೇವಂದ್ರೆ ಹೇಳೋದೇ ಬ್ಯಾಡ್ರಿ, ಜಲ್ದಿ ಉಚ್ಚು ಬೀಳ್ತಾವೆ ಚಪಾತಿ ಅಂತರು. ಇವಾಗ ನೋಡಿರಿ ಒಂದು ಸ್ವಲ್ಪ ಮ್ಯಾಲ ಎಣ್ಣೆ ಹೊಡಿತೀನಿ ರೀ ಇದಕ್ಕೆ, ಯಾಕಂದ್ರೆ ಉಚ್ಚು ಜಲ್ದಿ ಒಂದು ಜರ ಹತ್ಕೋತಾವಲ್ರಿ, ಅದ್ರ ಕಾಲಾಗೆ ಒಂದು ಜರ ಎಣ್ಣೆ ಹೊಡೆದು ಕಡ್ಜ್ಗಿ ತೊಗೊಂಡೇನಿ ರೀ ಫಸ್ಟಿಗೆ ನಾನು. ಮತ್ತು ಹಿಂದ್ರ ಕಡೆ ಓಡಿ ಹೋಗೋದಾಗದಲ್ರಿ, ತರೋದಾಗಲ್ಲ. ಅದಕ್ಕಲ್ಲೇ ಫಸ್ಟಿಗೆ ಕಡ್ಜಿಗೆ ತೊಗೊಂಡು ಜಲ್ದಿ ಇದು ಮಾಡಕ್ಕೆ ಬರ್ತದೆ ಅಂತೇಳಿ. ನೋಡಿರಿ ಎಷ್ಟು ಭಾರಿ ಬಂದದ ಚಪಾತಿ ಅಂತರು, ಸಾಫ್ಟಾಗಿ ಸ್ಮೂತಾಗಿ ಭಾರಿ ಬರ್ತಾರೆ ಚಪಾತಿ. ನೀವು ಮಾಡಿ ನೋಡಿರಿ ಮನ್ಯಾಗ, ಮಾಡ್ಕೆರೆ ಕಮೆಂಟ್ದಾಗ ಹೇಳ್ರಿ ನನಗೆ. ಹಾಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಲಾರೆ ನೋಡ್ಲಾಗತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿರಿ. ಕಮೆಂಟ್ ಮಾಡೋದಂತ್ರ ಮಾತ್ರ ಮರಿಬ್ಯಾಡ್ರಿ. ನೋಡಿರಿ ಇವಾಗ ಚಪಾತಿ ಎಷ್ಟು ಭಾರಿ, ಎಷ್ಟು ಚಂದ ಹೊಟ್ಟೆ ಉಬ್ಬಿ ಎಷ್ಟು ಸ್ಮೂತಾಗಿ ಆಲಾಗತ್ತಾವ ಅಂತೇಳಿ. ಭಾಳ ಅಂದ್ರೆ ಭಾಳ ಭಾರಿ ಆತಾವ್ರಿ ಚಪಾತಿ ಅಂತರು. ಕಟ್ಗೆ ಒಂದು ಸ್ವಲ್ಪ ಕೋಲಿ ಕಟ್ಗೆ ಅವಲ್ರಿ, ಅದಕ್ಕಲ್ಲೇ ಹೊಗೆ ಭಾಳ ಹಿಡಿಯಾಗತ್ತಿತ್ತು ನನಗಂತೂ, ಕಣ್ಣೇ ಉರಿಯಾಗತ್ತೀವಿ ರೀ, ಅಷ್ಟು ಹೊಗೆ ಅಂತ್ರ ಅಷ್ಟು ಹೊಗೆ ಬಂದಿತ್ತು. ನೋಡಿರಿ ಎರಡು ಬದಿಗೆ ಬೇಯಿಸ್ಕೊಳಕತ್ತೀನಿ ಇವಾಗ ಚಂದಾಗಿ ನಾನು. ಚಂದ ಬೇಯ್ತಂದ್ರೆ ಇದು ಆಗ್ತದಲ್ರಿ. ಬೈಸ್ಕೊಳ್ಳೋದಂದ್ರೆ ಜಾಸ್ತಿ ಬೈಸ್ಕೊಬೇಡ್ರಿ, ಹಸಿ ಇದು ಎಲ್ಲ ಹೊತ್ತಿ ಬಿಡ್ತದೆ. ಯಾಕಂದ್ರೆ ಎಣ್ಣೆನ ಚಪಾತಿ ಅಂದ್ರೆ ಭಾಳ ಅಂದ್ರೆ ಭಾಳ ಜಲ್ದಿ ಇದು ಬೆಂದು ಬಿಡ್ತಾವ್ರಿ ಅವು. ಭಾಳ ಲೇಟ್ ಮಾಡಿ ತೆಗಿಲಿಕ್ಕೆ ಹೋಗ್ಬೇಡ್ರಿ, ಇಲ್ಲಿಕಂದ್ರೆ ಹೊತ್ತಿ ಬಿಡ್ತಾವೆ. ಒಂದು ಸ್ವಲ್ಪ ಕಣ್ಣು ಬೀಳೋಣ ತೆಗೆದು ಬಿಡ್ರಿ. ಇವಾಗ ನೋಡಿರಿ ಎಷ್ಟು ಭಾರಿ ಆಗ್ಯಾವ ಅಂತೇಳಿ ಚಪಾತಿ. ನೋಡಿರಿ ಇಲ್ಲಿ ಎಷ್ಟು ಭಾರಿ ಬಂದಾವ ಅಂತೇಳಿ. ಪದ್ರ ಪದ್ರ paper chapati ನೋಡಿರಿ, ತಳ್ಳ ತಳಗಿನ ಬುಟ್ಟಿ ಕಾಣಾಕತ್ತದ್ರಿ, ಅಷ್ಟು ತಳ್ಳಗಾಗ್ಯಾವ.
ಇವಾಗ ನೋಡ್ರಿ ಫ್ರೆಂಡ್ಸ, ನನ್ನ ಇದು ಆಯ್ತು ನೋಡ್ರಿ, ಚಪಾತಿ ಆಯಿತು. ಮೊಟ್ಟೆ ಕುದ್ಲಿಕತ್ತೇಳಿ ನೀರು ಇಟ್ಟೀನಿ ರೀ. ಮೊಟ್ಟೆ ತರಕ್ಕೆ ಹೋಗ್ಯಾರ್ರಿ ಅವರು. ತರ್ನ ನೀರ್ನಾಗ ಹಾಕ್ಬೇಕ್ರಿ. ಬರ್ರಿ ಕಡೆ ಚಪಾತಿ ತೋರಿಸ್ತೀನಿ ರೀ ನಿಮಗೆ. ಇಲ್ಲಿ ನೋಡ್ರಿ ಚಪಾತಿ ರೀ. ನೋಡ್ರಿ ಎಷ್ಟೊಂದು ಚಪಾತಿ ಆಗ್ಯಾವ ಅಂತೇಳಿ. ನೋಡ್ರಿ ಎಷ್ಟು ತೆಳ್ಳಗೆ ಪೇಪರ್ ಗತ್ಲೇನೆ ಆಗ್ಯಾವ ನೋಡ್ರಿ, ಸೇಮ್ ಪೇಪರೇ ಕಾಣ್ತಾವು. ಮತ್ತು ಪದರ್ನು ಬಿಸ್ತಾವ್ರಿ ಇದ್ರಾಗ. ನೋಡ್ರಿ ಇಲ್ಲಿ ಪದರ್ರಿ ಎಷ್ಟು ಚಂದ ಆಗ್ಯಾವ ಅಂಥೇಳಿ. ಮುಟ್ಟಿಗೆ ಮಾಡಿ ಹಿಡಿದ್ರೆ ನೋಡ್ರಿ ನಮ್ಮ ರಚ್ಚುಗರೆ ನಮ್ಮ ರಾಧಿಕಾಗರೆ ಒಂದು ತುತ್ತ ಆತದ್ರಿ ಇದು. ಇಷ್ಟೇ ಆಗ್ಯಾವ ನೋಡ್ರಿ ಚಪಾತಿ, ಎಷ್ಟು ಭಾರಿ ಆಗ್ಯಾವ ಅಂತೇಳಿ. ನೀವು ಮನ್ಯಾಗ ಮಾಡ್ತೀರಿ ಅನ್ಕೋತೀನಿ. ಮಾಡಿದ್ರಿ ಅಂದ್ರೆ ನನಗೆ ಕಮೆಂಟ್ದಾಗ ತಿಳಿಸ್ರಿ ಮಾಡಿನ ಅಂಥೇಳಿ. ನೋಡ್ರಿ ಬುಟ್ಟಿ ತುಂಬ ಚಪಾತಿ ರೆಡಿ ಆಗ್ಯಾವ್ರಿ. ಈಗ ಮೊಟ್ಟೆ ಸಾಂಬಾರು ಒಂದೇ ಮಾಡ್ಬೇಕು ನೋಡ್ರಿ. ಚಪಾತಿ ಅಂತೂ ರೆಡಿ ರೀ.
ಇವಾಗ ನೋಡಿರಿ ಅವರು ಮೊಟ್ಟೆ ತಂದ್ರಲ್ರಿ, ನೀರು ಕಾಯಕಿಟ್ಟಿದ್ದಲ್ರಿ ನಾನು. ಅವ್ರು ತಂದು ಗಳಿಗೆಲೆ ಲೇಟ್ ಮಾಡಲಾರೆ ಹಾಗೆ ಕುದಿಯಕ್ಕೆ ಹಾಕ್ಲಾಗತ್ತೀನಿ ನೋಡಿರಿ. ಇವಾಗ ಒಂದು ಡಜನ್ ತಂದಾರತ್ರಿ, ಅದಕ್ಕೆ ನಮ್ಗೆ ಎಷ್ಟು ಹತ್ತವ ಅಷ್ಟು ಹಾಕ್ತೀನಿ ರೀ ನಾನು. ಜಾಸ್ತಿ ಹಾಕಂಗಿಲ್ಲ. ಮತ್ತು ಅವರು ಮತ್ತು ಇನ್ನೊಂದು ಸಲ ಬರ್ತದಲ್ರಿ, ಇನ್ನೊಂದು ಸಲ ಅಥವಾ ಬುರ್ಜಿ ಮಾಡೋಕೆ ಮತ್ತು ಮೊಟ್ಟೆ ಸಾರು ಮಾಡೋಕೆ ಬರ್ತದೆ. ಅದಕ್ಕೆ ಐದು ತತ್ತಿ ಹಾಕ್ತೀನಿ ರೀ ನಾನು. ಐದು ತತ್ತಿನೇ ಸಾಕು ನಮ್ಗೆ. ಐದು ತತ್ತಿನೇ ಜಾಸ್ತಿ ಆತವ, ಮತ್ತು ಇರೋದೇ ನಾಲ್ಕು ಜನ ಇದ್ದೀವಿ. ಅದಕ್ಕೆಲ್ಲ ಐದು ತತ್ತಿ ಹಾಕೇನಿ ರೀ. ಹಾಕಿದ ಬಳಿಕ ಇವಾಗ ಇದಕ್ಕೆ ಉಪ್ಪು ಹಾಕ್ಲಾಗತ್ತೀನಿ ನೋಡ್ರಿ ಒಂದು ಸ್ವಲ್ಪ. ಯಾಕಂದ್ರೆ ಉಪ್ಪಿಗಾಗಿ ತತ್ತಿ ಒಡೆಯಂಗಿಲ್ಲ ರೀ ಜಾಸ್ತಿ, ಒಂಚೂರು ಸೀಳೋದ್ರಾಗೆ ಅಲ್ಲೇ ಇದು ಆಗ್ಬಿಡ್ತಾವೆ, ಜಾಸ್ತಿ ಒಡೆಯಂಗಿಲ್ಲ ರೀ. ಅದ್ರ ಕಲೆಗೆ ಹಂಗೆ ಇದು ಮಾಡತ್ತೀನಿ
ರೀ. ಮೊಟ್ಟೆ ಕಳಕಳ ಅಂತ ಕುದಿಯಾಕತ್ತಾವು ತತ್ತಿ ರೀ. ಇವಾಗ ಕುದ್ದಿವಂದ್ರೆ ತೆಗೆದ್ಕೆರೆ ಸುಲಿದು ಪಾಣೆ ಹೊಡಿತೀನಿ ರೀ ನಾ. ಅದಕ್ಕೆ ಒಗ್ಗರಣೆ ಕೊಡ್ತೀನಿ ರೀ. ಇವಾಗ ಇವಾಗ ತೆಗ್ದಿಗತ್ತೀನಿ ನೋಡ್ರಿ ಅವಕ್ಕೆ ಸುಲ್ಕೋಬೇಕಂತೇಳಿ ತಣ್ಣೀರಾಗ ಹಾಕ್ಲಾಗತ್ತೀನಿ ರೀ ಅವಕ್ಕೆ, ತಣ್ಣಗಾಲ ಅಂತೇಳಿ. ಇವಾಗ ಇವು ಸುಲಿತೀನಿ ರೀ. ಇವಾಗ ನೋಡ್ರಿ ಸುಲಿಯತ್ತೀನಿ ನೋಡ್ರಿ. ಇವು ಇನ್ನು ಬಿಸಿ ಅದಾವ್ರಿ, ತಣ್ಣೀರಾಗ ಹಾಕಿದ್ರು ಭೀ ಒಡಿ ತೋಡ್ರಿ ಅದು ಒಂದು ಜರ.
ಅಷ್ಟು ಸುಲ್ಕೊಂಡು ಕೆರೆ ಪಟ್ಟನೆ ಒಗ್ಗರಣೆ ಪಾಣೆ ಕೊಡ್ತೀನಿ ರೀ ಇದಕ್ಕೆ ನಾನು. ಅವರು ಪಟ ಪಟ ಮಾಡ ಅಂತ ಹೇಳತ್ತಾರು. ಅದಕ್ಕೆ ನೋಡಿರಿ ಅದ್ರಾಗ ಒಂದೇ ತತ್ತಿ ಒಡೆದಿತ್ತು, ಎಲ್ಲ ಚಂದ ಅದೆಲ್ಲ ಒಟ್ಟು ಏನೂ ಆಗಿದ್ದಿಲ್ಲ ರೀ. ಉಪ್ಪು ಹಾಕಿದೆ ಅಲ್ರಿ, ಭಾಳ ಒಡೆದಿತ್ತಿಲ್ಲ, ಒಂದಂದ್ರೆ ಒಂದೇ ಒಡೆದಿತ್ತು ರೀ. ಒಟ್ಟು ಇವಾಗ ಸುಲ್ಕೋತೀನಿ ರೀ ಪಟ ಪಟ ಅಂತೇಳಿ ನಾನು ಸುಲ್ಕೊಂಡ್ ಕೆರೆ ಪಾಣೆ ಹೊಡಿತೀನಿ ರೀ. ನೋಡಿರಿ ನಮ್ಮ ಸೋನಿ ಹೆಂಗೆ ಮುಸಿ ನೋಡ್ಕೋತ ಬರ್ತದೆ ಅಂತೇಳಿ ಸೊಟ್ಟಿ ಹಿಡ್ಕೊಂಡು ನಡ್ದದ್ರಿ ಅದು ಬಾಯಾಗ.
ಇದು ಸೊಟ್ಟಿ ರೀ, ತತ್ತಿ ಸೊಟ್ಟಿ ಹಿಡ್ಕೊಂಡು ನಡ್ದದ. ಇವಾಗ ನೋಡಿರಿ ಎಲ್ಲ ತತ್ತಿ ಸುಲಿದು ಇಟ್ಕೊಂಡಿನಿ. ಇದಕ್ಕೆ ನಾನು ಒಂದು ಸ್ವಲ್ಪ ಖಾರ ಹಾಕೊಂಡ್ರಿ. ನಾನು ನೋಡ್ಕೊಂಡು ಹಾಕೊಂಡ, ಯಾಕಂದ್ರೆ ನಮ್ಮ ರಾಧಿಕಾ ತುಂಬ್ತಾಳಲ್ರಿ, ಅದ್ರ ಕಲೆಗೆ ನೋಡ್ಕೊಂಡು ಕಮ್ಮಿ ಖಾರ ಹಾಕೊಂಡ. ಹಾಕ್ಯಾರಿ. ಇದ್ರಾಗ ಇವಾಗ ನೋಡಿರಿ ಪುಟಾಣಿ ಹಿಟ್ಟು ಹಾಕ್ಲತ್ತಿದ. ಹಾಕೋ ಟೈಮ್ನಾಗ ಕೈ ಒಂದು ಸ್ವಲ್ಪ ಇದೈತ್ರಿ, ಅದಕ್ಕೆಲ್ಲ ತಳಗೆ ಚೆಲ್ತು ನೋಡಿರಿ. ಎರಡು ಸ್ಪೂನಿನಷ್ಟು ಪುಟಾಣಿ ಕುಟ್ಟ ಹಾಕೊಂಡ್ರಿ ನಾನು. ಭಾಳ ಗಟ್ಟಿ ಆಗ್ತದಲ್ರಿ, ಅದಕ್ಕಲೆಗೆ ನೋಡ್ಕೆರೆ ಹಾಕೊಂಡ. ಪುಟಾಣಿದು ಹಿಟ್ಟು ಈಗ ಮ ಬೀಸಿ ಇಟ್ಕೊಂಡಿದ್ರಿ ನಾನು, ಎಮರ್ಜೆನ್ಸಿ ಬರ್ತದೆ ಯಾವಾಗೂ ಅಂತೇಳಿ. ಆಮೇಲೆ ಒಂದು ಸ್ವಲ್ಪ ಅರ್ಶಿಣ ಹಾಕೊಂಡ್ರಿ. ಅರ್ಶಿಣ ಹಾಕೊಂಡ್ಕೆರೆ ಇದಕ್ಕೆ ಇವಾಗ ಮಸಾಲೆ ನೋಡಿರಿ, ತತ್ತಿ ಮಸಾಲೆ, ಎಗ್ ಮಸಾಲೆ ಅಂತಾರೆ, ಎಗ್ ಕರಿ ಮಸಾಲ, ಎಗ್ ಮಸಾಲ ಒಂದು ಹಾಕೊಂಡ್ರಿ. ಇದು ಹತ್ತು ರೂಪಾಯ್ದದು ಅಥವಾ ಐದು ರೂಪಾಯ್ದು ನಂಗೆ ಗೊತ್ತಿಲ್ಲ ರೀ, ಅವ್ರು ತೊಗೊಂಬಂದಾರ. ಒಂದು ಚೀಟಿ ಪೂರ ಹಾಕಿದ್ ನೋಡಿರಿ, ಐದು ತತ್ತಿಗೆ ಒಂದು ಚೀಟಿ ಪೂರ ಹಾಕೀನಿ ನಾನು. ಇವಾಗ ಇದಕ್ಕೆ ನಾನು ನೀರು ಹಾಕೋತೀನಿ ರೀ. ಇವಾಗ ಒಟ್ಟು ನೀಟಾಗೆಲ್ಲ ಜಾಡ್ಸ್ಕೊಂಡು ಬಳಿಕ ನೀರು ಹಾಕೋತೀನಿ ರೀ. ರುಚಿಗೆ ತಕ್ಕಷ್ಟು ಇದ್ರಾಗೆ ಉಪ್ಪು ಹಾಕ್ಕೊಳಕತ್ತೀನಿ ರೀ. ಹಾಕೋರು ಮ್ಯಾಲೂ ಹಾಕೋಬೋದು. ಎಲ್ಲ ಪಾನ್ಯ ಹೊಡೆದ ಬಳಿಕ ನೀರು ಹಾಕೊಂಡು ಬಳಿಕ ನಾನೆಲ್ಲ ಇದ್ರಾಗೆ ಒಟ್ಟಿಗೆ ಹಾಕೊಂಡ್ಕೆರೆ ಮ್ಯಾಲೆ ಒಂದು ಸ್ವಲ್ಪ ಇವಾಗ ನೋಡಿರಿ ನೀರು ಹಾಕ್ಕೊಂಡ. ಜಲ್ದಿ ಅಂದ್ರೆ ಹಾಕೋಕಳಿಗೆ ಇದು ಆತ ಅಂದ್ರೆ ಬಗ್ಗನೆ ಉರಿ ಏಳಬಾರ್ದಲ್ರಿ ತತ್ತಿ ಹಾಕ್ದಂದ್ರೆ, ಅದಕ್ಕಲ್ಲಿಗೆ ನೀರು ಹಾಕ್ಕೊಂಡ. ಇವಾಗ ನೋಡಿರಿ ಬೊಗಣಿ ಇಟ್ಕೆರೆ ನಾನು ಒಣಗಿ ಮಾಡೋಕೆ ಎಣ್ಣೆ ಹಾಕ್ದೋಡ್ರಿ. ಎಣ್ಣೆ ನೋಡಿರಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ ಒಂದು ಎರಡು ಮಾಪಿನಷ್ಟು. ಎಣ್ಣೆ ಗರಮ್ ಆಗೋಣ ಇದಕ್ಕೆ ಇವಾಗ ನಾನು ಬೆಳ್ಳುಳ್ಳಿ ಹಾಕೋತೀನಿ ರೀ. ಅಂದ್ರೆ ಬೆಳ್ಳುಳ್ಳಿ ಪೇಸ್ಟ್ ರೀ, ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಬಂದಿರು. ಬೆಳ್ಳುಳ್ಳಿನೇ ಹಾಕೋಬೇಕಂತಿದ್ದ, ಮತ್ತು ಇದು ಯಾಕೆ ವೇಸ್ಟ್ ಮಾಡೋದಂತೇಳಿ ಬೆಳ್ಳುಳ್ಳಿ ಪೇಸ್ಟೇ ಹಾಕಿದ್ರಿ ನಾನು ಒಂದು ಸ್ವಲ್ಪ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಚೆಂದಾಗಿ ಎಣ್ಣೆಯಾಗ ಫ್ರೈ ಮಾಡ್ತೀನಿ ರೀ. ಹಸಿ ಬೆಳ್ಳುಳ್ಳಿ ಪೇಸ್ಟ್ ಇರ್ತದಲ್ಲ ರೀ, ಒಂದು ಸ್ವಲ್ಪ ಸಿಡಿತದೆ ರೀ ಇದು. ಅಲ್ಲ ಮತ್ತು ಬೆಳ್ಳುಳ್ಳಿ ಇರ್ತದೆ, ಅದಕ್ಕೆ ಹಸಿ ಇರ್ತದೆ, ಒಂದು ಸ್ವಲ್ಪ ಸಿಡಿತದೆ ಇದು. ಇವಾಗ ನೋಡಿರಿ ಎಣ್ಣೆ ಕೆಂಪಗಾಗಿ ಇದಕ್ಕೆ ಒಂದು ಸ್ವಲ್ಪ ಇದು ಮಾಡೋದು ಬಳಿಕ ಟಮಾಟಿ ಹಾಕೋತೀನಿ ರೀ ಒಂದು. ಟಮಾಟಿ ನಮ್ಮ ಶಾದು ಬ್ಯಾಡ ಅನ್ನತ್ತೀರಿ, ಅಂದ್ರೆ ಭೀ ಹಾಕಿದ್ರಿ ನಾನು. ಯಾಕೆ ಅಂದ್ರೆ ಬುರ್ಜಿ ಮಾಡ್ತೀನಿ ಅಂದಾಳ್ರಿ ಆಕಿ. ಟಮಾಟಿ ಅಂದ್ರೆ ಟಮಾಟಿ ಇವಾಗ ಉಳ್ಳಾಗಡ್ಡೆ ಹಾಕಿ ನಾವು ಬುರ್ಜಿ ಮಾಡ್ತೀವಲ್ಲ ರೀ, ಆ ರೀತಿ ಮಾಡ್ತೀವನ್ ಅನ್ಕೊಂಡಿಳ್ರಿ ಆಕಿ. ನಾನು ಬುರ್ಜಿ ಮಾಡಂಗಿಲ್ಲ, ಸಾರು ಮಾಡ್ತೀನಿ, ನೀ ಉಣಾಕತ್ತಿ ತಗೋ ಅಂತ ಹೇಳಿದ್ರಿ ಆಕಿಗೆ. ಇವಾಗ ನೋಡಿರಿ ಮಸ್ತಾಗಿ ಮೊಟ್ಟೆ ಸಾಂಬಾರು ಮಾಡತ್ತೀನಂತ್ರಿ ನಾನಂತರೂ. ನಿಮ್ಗೆ ಇಷ್ಟ ಆಗ್ತದೆ ಅನ್ಕೋತೀನಿ. ನಮಗಂತ್ರ ಇದು ಉಂಡು ಬಳಕೆ ಗೊತ್ತಾಗ್ತದೆ ರೀ, ಮಾಡೋದು ಮಾಡತ್ತೀನಿ. ಆಮೇಲೆ ಎಲ್ಲ ಊಟ ಮಾಡಿದ ಬಳಿಕ ಹೆಂಗಾಗ್ಯದ ಅಂತ ಹೇಳ್ತೀನಿ ರೀ ನಾನು. ಇವಾಗ ಸಾರು ಅಂತ್ರ ಮಾಡತ್ತೀನಿ ರೀ, ಮೊಟ್ಟೆ ಸಾರು ಅಂತ ಟಮಾಟೆ ಹಾಕೀನಿ. ಕೊತ್ತಂಬರಿ ಅವ್ರಿಗೆ ಹೇಳ್ಬೇಕಂದಿದ್ರಿ, ಕೊತ್ತಂಬರಿ ಅವರು ಹೋಗಿದ್ರು ನಂಗೆ ಮತ್ತೆ ತರಕ್ಕೆ ಬರಲಿಲ್ಲ, ಬಿಟ್ರಿ ಹಾಕಿರ್ಲಕ್ಕ ಬಿಡು ಅಂತೇಳಿ. ಇವಾಗ ನೋಡಿರಿ ಇದಕ್ಕೆ ಇವಾಗ ನಾನು ಒಂದು ಸ್ವಲ್ಪ ಬೊಗಣಿ ಸರಿದಿತ್ತು, ಅದಕ್ಕೆ ಒಂದು ಸ್ವಲ್ಪ ಮುಂದಕ್ಕೆ ಸರಿಸ್ಕೊಂಡ್ರಿ. ಅದಕ್ಕೆ ಎಲ್ಲ ಆಯ್ತಲ್ರಿ. ಇವಾಗ ಆದ ಬಳಿಕ ನಾನು ಏನು ಮೊಟ್ಟೆ ಕು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಲ್ರಿ, ಮಸಾಲೆ ಎಲ್ಲ ಹಾಕಿ ಅದು ಹಾಕೊಳಗತ್ತೀನಿ ನೋಡಿರಿ. ಇವಾಗ ಅಷ್ಟು ಹಾಕೊಂಡು ನೋಡಿರಿ. ಹಾಕೊಂಡು ಕೆರೆ ಇವಾಗ ನಮ್ಗೆ ಎಷ್ಟು ಅಗತ್ಯ ಇದ್ದಷ್ಟು ಒಣಗಿ ಮಾಡ್ಕೋಬೋದು, ಅಂದ್ರೆ ಸಾರು ಮಾಡ್ಕೋಬೋದು. ನಾ ಇವಾಗ ನೀರು ಹಾಕ್ತೀನಿ ರೀ ಅದಕ್ಕೆ ನಮಗೆ ಎಷ್ಟು ಬೇಕಷ್ಟು. ನೋಡಿರಿ ಎಲ್ಲ ಕಡೆ ಮಿಕ್ಸ್ ಮಾಡ್ದೆ ಗಟ್ಟಿ ಆಗೈತಲ್ರಿ. ಅದೇ ಗಂಗಳದಾಗ ಅಂದ್ರೆ ಪ್ಲೇಟ್ದಾಗ ಅದೇ ಸುತ್ತ ಎಲ್ಲ ಪುಟಾಣಿ ಕುಟ್ಟ ಎಲ್ಲ ಹತ್ತಿತ್ತಲ್ರಿ, ಅದೇ ತೊಳ್ಕೊಂಡು ಮಾಡಿ ನಾನು ನೀರು ಹಾಕೊಂಡು ನೋಡಿರಿ. ನೋಡಿರಿ ಇವಾಗ ಎಷ್ಟು ಭಾರಿ ಬಂದದ ಅಂತೇಳಿ. ಇವಾಗ ಕುದಿಸ್ತೀನಿ ರೀ ಇದಕ್ಕೆ. ಇನ್ನೂ ಕುದಿಸ್ಬೇಕಲ್ರಿ, ಇನ್ನೂ ಕುದಿಸಿಲ್ಲ. ಇವಾಗ ಕುದಿಸ್ಬೇಕು ಚೆಂದಾಗಿ. ಕುದಿತಂದ್ರೆ ಚಂದ ಕಲರ್ ಬಿಡ್ತದೆ ರೀ ಕೆಂಪಗಾಗಿ. ನೋಡಿರಿ ಇವಾಗೆಲ್ಲ ಮಸಾಲೆ ಎಲ್ಲ ಕೊ ಗಟ್ಟಿಯಾಗ್ಯದ, ಎಲ್ಲ ಮಿಕ್ಸ್ ಮಾಡ್ದೇವು ಅಂದ್ರೆ ಎಲ್ಲ ಬಿಡುಗಡೆ ಆಗ್ತದೆ, ತಿಳಿ ಆಗ್ಬಿಡ್ತದೆ. ಯಾಕಂದ್ರೆ ಗಂಟೆ ಗಂಟೆ ಕೂತಿರ್ತದೆ ರೀ ಪುಟಾಣಿ ಹಿಟ್ಟು ಅಂತ. ಅದಕ್ಕೆಲಾಗೆ ಒಂದು ಸ್ವಲ್ಪ ನೀರು ಹಾಕಿ ತಿರುಗಾಡ್ದೇವು ಅಂದ್ರೆ ಚಂದ ಆಗ್ತದೆ ರೀ. ಇವಾಗ ಇದಕ್ಕೆ ಕುದ್ಲಿಕ್ಕೆ ಬಿಡ್ತೀನಿ ರೀ. ಇವಾಗ ಒಂದು ಜರ ಗರಮ್ ಆಗ್ಯದ, ಮ್ಯಾಲೆ ಮುಚ್ಚಿಕೆರೆ ಕುದ್ಲಿಕ್ಕೆ ಬಿಟ್ಟಂದ್ರೆ ಚಂದ ಆಗ್ತದೆ ರೀ. ನೋಡಿರಿ ಎಷ್ಟು ಭಾರಿ ಬಂದದ ಮೊಟ್ಟೆ ಅಂತೇಳಿ. ಒಂದೆರಡು ಒಡೆದವ್ರಿ, ಒಡೆದ್ರೆ ಭೀ ಪೂರಾ ಒಡೆದಿಲ್ಲ, ಬರೀ ಶೀಳ್ಯಾವ್ರಿ ಅವು. ಮುಚ್ಚಿಬಿಟ್ಟು ನೋಡ್ರಿ ಇವಾಗ. ಇಲ್ಲಿ ನೋಡ್ರಿ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಉಳ್ಳಾಗಡ್ಡಿ ಆಮೇಲೆ ಚಪಾತಿ ನೋಡ್ರಿ ಎಷ್ಟು ಭಾರಿ ಚ ಬಂದವ ಚಪಾತಿ ಅಂತ ಬೆಸ್ಟ್ ಆಗ್ಯಾವ ನೋಡ್ರಿ ಚಪಾತಿ. ನಾನೇ ಹೇಳತ್ತೀನಿ ರೀ, ಭಾಳ ಓವರ್ ಆಯ್ತಿತ್ತು ಅನ್ಕೋಬೇಡ್ರಿ. ನೀವು ಹೆಂಗೆ ಆಗ್ಯಾವ ಅಂತ ಕಮೆಂಟ್ ತಿಳಿಸ್ರಿ. ನೋಡ್ರಿ ಎಷ್ಟು ಭಾರಿ ಬಂದಾವ, ಎರಡು ತೆಳುವಾಗ್ಯಾವ ಬಂದಾವ ಅಂತೇಳಿ. ಎರಡು ಮೊಟ್ಟೆ ತೊಗೊಂಡೀನಿ ಊಟ ಮಾಡಕ್ಕೆ ರೀ. ಬರ್ರಿ ಎಲ್ಲರೂ ಊಟ ಮಾಡೋಣ. ಸೂಪರ್ ಆಗ್ಯಾವ ನೋಡ್ರಿ ಇವು ಅಂತೂ. ಟೇಸ್ಟ್ ಅಂತೂ ಮಸ್ತ್ ಆಗ್ಯದ ರೀ, ಭಾರಿ ಆಗ್ಯದ ರೀ. ಚಪಾತಿನೂ ಭಾರಿ ಆಗ್ಯಾವು. ಆಮೇಲೆ ತತ್ತಿ ತತ್ತಿ ಅಂತೀವಲ್ಲ ರೀ, ತತ್ತಿ ರೀ ಜಾಸ್ತಿ ಇದು ಆತು ನಮ್ಗೆ. ನಮ್ಮ ರಚ್ಚು ಬಂದು ಉಣ್ತಾ ಅಂತೇಳಿ ಆಕೆಗೆ ಇಟ್ಟು ಉಣಿಸಿದ್ರಿ ನಾನು. ಮೊಟ್ಟೆ ಸಾರು ಆಮೇಲೆ ಚಪಾತಿ ಸೂಪರ್ ಆಗ್ಯಾವ ರೀ. ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿ ನನಗೆ ಕಮೆಂಟ್ದಾಗ ತಿಳಿಸ್ರಿ. ನೀವು ಮಾಡಿ ಕಮೆಂಟ್ದಾಗ ನನಗೆ ತಿಳಿಸಿದ್ರಿ ಅಂದ್ರೆ ನನಗೆ ಖುಷಿ ಆಗ್ತದೆ ರೀ, ಮಾಡಿದ್ಕೆ ಏ ಮಾಡಿದ್ರು ನೋಡು ಅನ್ನಿಸ್ತದೆ ರೀ. ನೋಡ್ರಿ ಎಷ್ಟು ಭಾರಿ ಬಂದದ ಅಂತೇಳಿ.